ನಮಸ್ಕಾರ ಸ್ನೇಹಿತರೆ, ನಿಮಗೆ ಇದೊಂದು ಖಾಸಗಿ ಪ್ರಶ್ನೆ, ಹೆಣ್ಣು ಮೂಡ್ ಬಂದಾಗ ವಾಸನೆ ಬರುತ್ತಾ? ಇಂದು ಈ ಟಾಪಿಕ್ ಕ್ಲಿಯರ್ ಮಾಡೋಣ. ಮೊದಲು ನಾವು ತಿಳಿಯಬೇಕು, ಮೂಡ್ ಎ ಎಂದರೇನು? ಹೆಣ್ಣು ಅಥವಾ ಗಂಡು ಯಾರಾದರೂ ಸೆಕ್ಸುಯಲ್ ಮೂಡ್ಗೆ ಬಂದಾಗ ದೇಹದಲ್ಲಿ ಹಲವಾರು ಹಾರ್ಮೋನಲ್ ಚೇಂಜ್ ಆಗುತ್ತೆ. ವಾಸನೆಯ ಬಗ್ಗೆ ಸತ್ಯವೇನು? ಕೆಲವು ಹೆಣ್ಮಕ್ಕಳಿಗೆ ಮೂಡ್ ಬಂದಾಗ ಸಾಮಾನ್ಯವಾದ ಹಾರ್ಮೋನಲ್ ರೆಸ್ಪಾನ್ಸ್ನಿಂದ ಕೆಲವೊಂದು ನ್ಯಾಚುರಲ್ ಬಾಡಿ ಓಡರ್ ಬರುತ್ತದೆ. ಈ ವಾಸನೆಯು ಪ್ರತಿ ವ್ಯಕ್ತಿಗೆ ವಿಭಿನ್ನವಾಗಿರಬಹುದು. ಕೆಲವೊಮ್ಮೆ ಇದು ಸ್ವಚ್ಛತೆ, ಆಹಾರ ಮತ್ತು ದೈನಂದಿನ ಆರೋಗ್ಯದ ಮೇಲೆ ಕೂಡ ಅವಲಂಬಿಸಿರುತ್ತದೆ. ಇದು ನಾರ್ಮಲ್ ಇದಾ? ಹೌದು, ಇದು ಸಂಪೂರ್ಣ ನೈಸರ್ಗಿಕ ಮತ್ತು ಚಿಂತೆ ಮಾಡಬೇಕಾದ ವಿಷಯವೇ ಇಲ್ಲ. ಆದರೆ ಹಾಶ್ ಸ್ಮೆಲ್, ಇನ್ಫೆಕ್ಷನ್ ಅಥವಾ ಅನಾನ್ಯಾಸು ವಾಸನೆ ಇದ್ರೆ ಡಾಕ್ಟರ್ ಜೊತೆ ಚರ್ಚಿಸುವುದು ಒಳ್ಳೆಯದು. ಇಂಥ ಇಂಟರೆಸ್ಟಿಂಗ್ ವಿಷಯಗಳ ಬಗ್ಗೆ ಇನ್ನಷ್ಟು ತಿಳಿಯಬೇಕು. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕಾನ್ ಹಿಟ್ ಮಾಡಿ, ನಿಮ್ಮ ಎಲ್ಲ ಡೌಟ್ಸ್ ಕ್ಲಿಯರ್ ಆಗುವಂತೆ ಮಾಡಿ.